ನಮಸ್ಕಾರ ಸರ್ಸಮ್ನವರೇ.
ನಮಸ್ಕಾರ.
ಸರ್ಸಮ್ನವರೇ, ಈಗ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರನ್ನ ಈ ಒಂದು ಪ್ರಾಸಿಕ್ಯೂಷನ್ ಒಂದು ವಿರುದ್ಧವಾಗಿ ರಾಜ್ಯಪಾಲರು ಒಂದು ಸೂಚನೆ ಮಾಡಿದ್ದಾರೆ. ಇದಕ್ಕೆ ಏನು ಹೇಳ್ತಾರೆ? ಅವ್ರನ್ನ ಜೈಲು ಕುಣಿಸ್ಬೇಕು, ವಿಚಾರಣೆ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಏನು ತಪ್ಪು ಮಾಡಿದ್ದಾರೆ ಅವರು?
ಏನೇ ಆಗಲಿ ಈ ಸಿದ್ದರಾಮಯ್ಯನ ಅವರ ಸರ್ಕಾರ ಉರುಳಿಸ್ಬೇಕು, ಅವರ ರಾಜೀನಾಮೆ ಕೊಡಿಸ್ಬೇಕು ಅಂತ ಇದ್ದಾರೆ ಈ BJP ಸರ್ಕಾರದವರು.
ಏನು ತಪ್ಪು ಮಾಡವ್ರೆ ಅಂತ ಅವರು?
ಏನಂತೀರಿ?
ಏನು ತಪ್ಪು ಮಾಡಿದ್ದಾರೆ ಅವರು?
ಹಾಂ, ಅವ್ರು ತಪ್ಪು ಮಾಡಿದ್ದಾರೆ ಅಂದರೆ ಮೂಡ ಹಗರಣದಲ್ಲಿ ಸೈಟ್ ನಿವೇಶನ ಖರೀದಿ ಮಾಡಿದ್ರೆ ಅವ್ರ ಹೆಂಡತಿ ಹೆಸರಲ್ಲೇ ಅಂತ ಹೇಳಿದ್ದಾರೆ.
ಏನು ತಪ್ಪು ಮಾಡವ್ರೆ ಅಂತ ಅದೆಲ್ಲ ನಮಗೇನು ಗೊತ್ತಿಲ್ಲ. ರಾಜಕೀಯ ವಿಚಾರದಲ್ಲಿ ನಮ್ಗೆ ರಾಜಕೀಯ ಸಿದ್ದರಾಮಯ್ಯ ಅವ್ರು ಮಾಡವ್ರೆ.
ಈಗ ನಿಮ್ಗೆ ಅನುಕೂಲ ಆದಾಗ ಹೇಳಿ ಹೇಳಿ ಸಿದ್ದರಾಮಣ್ಣವ್ರು ಏನೇನು ಮಾಡಿದರು?
ಲೈಟ್ ಬಿಲ್ಲು ನಾವು ತಿಂಗ್ಳಿಗೆ 600 700 ಕಟ್ತಿದ್ದೋ.
ಹ್ಞೂ ಹ್ಞೂ
ಎಷ್ಟೋ ತಿಂಗಳು ಲೈಟ್ ಬಿಲ್ ಕಟ್ಟಲಿಲ್ಲ ಅಂದರೆ ಕಟ್ ಮಾಡ್ಬಿಟ್ಟೋಗಿ ಕತ್ಲಲ್ಲೆಲ್ಲ ಜೀವನ ಮಾಡಿದ್ದೀವಿ ನಾವು.
ಹ್ಞೂ ಹ್ಞೂ
ಈಗ ಅದ್ರ ಬಗ್ಗೆ ಲೈಟು ಫ್ರೀ ಬಿಟ್ಟವ್ರೆ.
ಹ್ಞೂ
ಮತ್ತು ಊರುಗಳು ಎಷ್ಟೋ ಜನ ಬಡವರಾಗಿರೋರು ಯಾವ ದೇವಸ್ಥಾನನೂ ನೋಡದೆ ಮಾಡದೆ ಮನೇಲಿದ್ದರು.
ಹ್ಞೂ
ಆದರೆ ದೇವಸ್ಥಾನಗಳ್ನು ಅವ್ರ ಹೆಸ್ರು ಹೇಳ್ಕೊಂಡು ಎಷ್ಟೋ ದೇವಸ್ಥಾನ ದೇವಾಲಯಗಳಿಗೆಲ್ಲ ಹೋಗಿದ್ದು ಬರ್ತಾ ಇದ್ದಾರೆ ಹೆಂಗಸ್ರುಗಳು.
ಹಾಂ
ಮತ್ತು ಏನೋ ಒಂದು ಫ್ರೀಯಾಗಿ ನಾವು ಕಷ್ಟಪಟ್ಟು ಎಲ್ಲೋ ಹೋಗ್ಬೇಕಾಗುತ್ತೆ, ಹೋಗಿದ್ದು ಬರ್ತಾಯಿದ್ದೀವಿ.
ಹಾಂ
2000 ರೂಪಾಯಿ ತಿಂಗಳಲ್ಲಿ 2000 ರೂಪಾಯಿ ಬಂದರೆ ನಮ್ಗೆ ಎಷ್ಟು ಉಪಯೋಗ ಆಗುತ್ತೆ, ಎಷ್ಟು ಕಷ್ಟ ಆಗುತ್ತೆ ನಮ್ಗೆ. ಅದು ನಮ್ಮಂಥ ಬಡವ್ರಿಗೆ ಗೊತ್ತು. ನಮ್ಮಂಥ ಬಡವ್ರುಗಳ್ಗೆ ಅದೊಂದು ಸಹಾಯ ಮಾಡೋರೆ ಸಿದ್ದರಾಮಯ್ಯ ಅವರು.
ಎಷ್ಟೋ ಜನಗಳು ಭಾಳ ಸಹಕಾರಿಯಾಗಿದೆ ಅದು.
ಎಷ್ಟೋ ಜನಗಳಿಗೂ ಉಪಕಾರ ಆಗಿದೆ ಅದು.
ಹಾಂ ಹಾಂ ಕೆಲವರು ಅಂತಾರೆ ಭಾಳ ಕೆಟ್ಟದಾಗಿ ಹೆಂಗ್ಸರ್ಗೆ ಮಾಡೋಕ್ಕೆ ಸಣ್ಣ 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 ಬಿಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋದು.
ಅದು ಒಳ್ಳೆಯದು. ಎಷ್ಟೋ ಯಾರೋ ಒಬ್ಬರು ಈಡೋ ಮಾಡಿದಾಗ ಮೊಬೈಲಲ್ಲಿ ನೋಡಿದೆ, ಯಾವನೋ ಒಬ್ಬ ಅಂತವನ ಹೆಂಗಸರು ಬಸ್ ಫ್ರೀ ಬಿಟ್ಟವನ ಅಂತ ದೇವಸ್ಥಾನಗಳಿಗೆ ಹೋದವ್ರ ಎಲ್ಲಿಗೆ ಹೋದವ್ರ ಅಂತ ಕೇಳ್ತಾನೆ. ಆದ್ರೆ ಅವನ ಹೆಂಡ್ತಿ ಮೇಲೆ ಅವನಿಗೆ ನಂಬಿಕೆ ಇಲ್ಲ.
ಉಗಿರಿ ಮೊಕ್ಕ ಅವನಿಗೆ ನಾಚಿಕೆ ಆಗಲ್ಲ ಅವನಿಗೆ.
ಅಲ್ಲ, ಅವನಿಗೆ ಅವನ ಹೆಂಡ್ತಿ ಮೇಲೆ ಅವನಿಗೆ ನಂಬಿಕೆ ಇಲ್ಲ ಅಂದರೆ ಬೇರೆಯವರು ಹೆಂಗಸ್ರ ಬಗ್ಗೆ ಮಾತಾಡೋಕೆ ಅವ್ನಿಗೆ ಅಧಿಕಾರ ಇಲ್ಲ.
ಹ್ಞೂ ಹಾಂ,
ಅವನಿಗೆ ಹೆಂಗಸ್ರು ಬಸ್ ಹಂಗಾದ್ರೆ ವ್ಯಭಿಚಾರ ಮಾಡೋಕೆ ಬಸ್ಸು ಸಿದ್ದರಾಮಯ್ಯ ಬಿಟ್ಟವನ ಅಂದ್ಬಿಟ್ಟು ಸಿಕ್ಕ ಸಿಕ್ಕದ ಕಡೆಗಳೆಲ್ಲ ಹೆಂಗಸ್ರುಗಳೆಲ್ಲ ಹೋಯ್ತಾರ ಅಂತ ತಿಳ್ಕೊಬಿಟ್ಟಿರ್ಬೋದು.
ಏನು ಹೆಂಗ್ಸರ್ನ ಬಿಟ್ಟಿಲ್ ಬಿದ್ದಿರ ಅಂತ ತಿಳ್ಕೊಬಿಟ್ಟಿದ್ದಾರೆ ಅವರು.
ಆದ್ರೆ ಅವನ ಹೆಂಡ್ತಿ ಬಗ್ಗೆನೇ ಅವನಿಗಿಲ್ಲ. ಅವನ ಹೆಂಡ್ತಿ ಮೇಲೆ ಅವನಿಗೆ ಲಿಗ ಗೊತ್ತಿಲ್ಲ ಅನ್ನಗದೆ ಅವನ ಹೆಂಡ್ತಿ ಮೇಲೆ ಅವನಿಗೆ ನಂಬಿಕೆ ಇಲ್ಲ. ಅದಕ್ಕೆ ಅವನು ಮಾತಾಡವನೆ.
ನಿಮ್ಮ ಕೈಲ. ಹ್ಞೂ
ಆದ್ರೆ ಅವ್ರು ಹೋಗೋದೇನಂದ್ರೆ ನಮ್ಮ ಸಿದ್ದರಾಮಯ್ಯ ಬಸ್ ಬಿಟ್ಟವ್ರೆ. ಈ ಸಮಯದಲ್ಲಿ ನಾವು ಎಷ್ಟೋ ಬಡವರಾಗಿರೋರು ದೇವಾಲಯಗಳು ನೋಡ್ಕೋಬೇಕು, ದೇವಸ್ಥಾನಗಳು ನೋಡ್ಕೋಬೇಕು, ದೂರ ಕಡೆ ನೆಂಟರು ಎತ್ತರು ಇದ್ದಾರ ಹೋಗ್ಬೇಕು.
ದೇವಸ್ಥಾನಗಳು ನೋಡ್ಕೊಬರ್ಬೇಡ. ಹ್ಞೂ
ಫ್ರೀಯಾಗಿ ಒಂದು 300-400 ರೂಪಾಯಿ ಬಸ್ ಚಾರ್ಜ್ ಕಮ್ಮಿ ಆದರೆ ಎಷ್ಟು ಆಸೆ ಅಂತ ಅಂದ್ಬಿಟ್ಟು ಎಷ್ಟೋ ನಮ್ಮಂಥ ಬಡವ್ರುಗಳಿಗೂ ಉಪಕಾರ ಐತೆ.
ಹ್ಞೂ ಹ್ಞೂ ಹಾಂ ಹಾಂ
ಅದನ್ನು ಕೆಲವ್ರು ಏನು ಹೇಳ್ತಾರೆ, ನಮ್ಮ ಗಂಡಂದ್ರು ಕುಡಿತಾರ, ನಾವು ಕುಡಿತೀವಲ್ಲ ಅದನ್ನು ಮಿಕ್ಸಿ ಬಸ್ ಚಾರ್ಜ್ ಮಾಡವನೆ ಅಂತಾರೆ.
ಹಾಂ ಹಾಂ
ಅವ್ರ ಗಂಡಂದ್ರು ಕುಡಿತಾರ ಬಸ್ ಫ್ರೀ ಹಂಗೆ ಬಿಡ್ತಾನೆ ಅಂದ್ಬಿಟ್ಟು ಗಂಡಂದ್ರು ಕುಡಿಯೋದು ಬಿಟ್ಬಿಟ್ಟಾರ. ಅವ್ರು ಕುಡಿಲೇ ಕುಡಿತಾರ ತಾನೆ, ಅವ್ರು ಕುಡಿದ್ರು ಕುಡಿಲೇ ಕುಡಿತಾರ ತಾನೆ.
ಹಾಂ ಕುಡಿಯೋರು ಕುಡಿತಾರೆ ಹೆಂಗಿದ್ರು.
ಅವ್ರು ಕುಡಿಯೋದನ್ನ ಮಿಕ್ಸಿ ನಿಮಗೆ 2000 ರೂಪಾಯಿ ಕೊಡ್ತಾನೆ, ಅವ್ರ ದುಡ್ಡನ್ನ ಅವ್ರಿಗೆ ಕೊಡ್ತಾನೆ.
ಹಾಂ ಹಾಂ
ಅದನ್ನ ಜನಗಳಿಗೆ ಗೊತ್ತಿಲ್ಲ ಅಂತ ಹೇಳ್ಬೋದು.
ಹ್ಞೂ
ಹಂಗಾರೆ ಅವ್ರು ಕುಡಿಯಲ್ಲ ಅಂದ್ಬಿಟ್ಟು ಕುಡಿಯೋದು ನಿಲ್ಲಿಸ್ಬಿಟ್ಟಾರ?
ಹಾಂ, ನಿಲ್ಲಿಸ್ಬಿಡಿ ಮತ್ತೆ.
ಕುಡಿಯೋದು ನಿಲ್ಲಿಸ್ಬಿಡಿ, ಮತ್ತೆ ಕುಡಿಯೋದು ನಿಲ್ಲಿಸ್ಬಿಡಿ.
ಹಾಂ ಹಾಂ
ಆಮೇಲೆ ಸಿದ್ದರಾಮಯ್ಯ ದುಡ್ಡು ಕೊಟ್ಟನೋ ಕೊಡಲ್ವೋ ಗೊತ್ತಾಗುತ್ತೆ.
ಆಮೇಲೆ ಗೊತ್ತಾಯ್ತೆ.
ಕುಡಿಯೋದು ನಿಲ್ಲಿಸ್ಬಿಡಿ.
ಹಾಂ ಹಾಂ
ಆದರೆ ನಿಮ್ಗೆ ಕುಡಿಯೋ ಹುಚ್ಚಿದ್ದು ಕುಡಿಯೋದ್ರಿಂದ ಜನಗಳಿಗೆ ಯಾಕೆ ನಮ್ಮ ಕುಡಿಯೋ ದುಡ್ಡು ಮಿಗಿಸ್ಕೊಡ್ತಾರೆ, ಅದನ್ನು ಕೊಡ್ತಾರೆ ಇದನ್ನು ಕೊಡ್ತಾರೆ, ಸಿದ್ದರಾಮಯ್ಯ ಸರಿ ಇಲ್ಲ ಹಂಗ ಹಿಂಗಂತ ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಾರೆ.
ಹ್ಞೂ ಹ್ಞೂ
ನಮ್ಗಂತೂ ಸಿದ್ದರಾಮಯ್ಯ ಮಾಡಿರೋದು 2000 ರೂಪಾಯಿ ಬಂದು ಇವಾಗ ವರಲಕ್ಷ್ಮಿ ಹಬ್ಬದೊತ್ಲಿ 2000 ರೂಪಾಯಿ ಇಲ್ಲ ಅಂತ ಎಷ್ಟು ಕಷ್ಟಪಟ್ಟು.
ಹ್ಞೂ ಹಾಕಿದ್ರು ಅಕ್ಕಿ ದುಡ್ಡು ಹಾಕಿದ್ರು.
ಹೆಂಗಸ್ರಿಗೆ 2000 ರೂಪಾಯಿ ಬತ್ತು. ಅಕ್ಕಿ ದುಡ್ಡು ಬಂದಾಗ ನಮ್ಗೆ 2000 ರೂಪಾಯಿ ಅಂದ್ರೆ ಸಂಪಾದನೆ ಮಾಡೋದು ಎಷ್ಟು ಕಷ್ಟ ಅದ ಅಂತ ನಮ್ಗೆ ಗೊತ್ತು.
ಎಷ್ಟು ಕಷ್ಟ ಅದ. ಹಾಂ
ಆದ್ರೆ ನಾವು ಕೂಲಿ ಕೆಲಸ ಮಾಡೋರು, ಮಳೆ ಆಗಲಿ ಚಳಿ ಆಗಲಿ ಒಂದು ದಿನಕ್ಕೆ 300 ರೂಪಾಯಿ ಕೂಲಿಗೆ ಬೆಳಗ್ಗೆ ಹೋದ್ರೆ ಸಾಯಂಕಾಲ 8 ಗಂಟೆಗೆ ಬರ್ತೀವಿ.
ಹ್ಞೂ
ಆ ಸಮಯದಲ್ಲಿ ನಮ್ಗೆ 2000 ರೂಪಾಯಿ ಬಂದದ ಅಂತಂದರೆ ನಾವು ಹೆಮ್ಮೆ ಪಟ್ಕೋಬೇಕು ಸಿದ್ದರಾಮಯ್ಯನ ಬಗ್ಗೆ.
ಹ್ಞೂ
ಭಾರಿ ಹೆಮ್ಮೆ ಪಡ್ತೀವಿ ನಾವು. ಸಿದ್ದರಾಮಯ್ಯ ಮಾಡಿರೋದು ನಮ್ಮಂಥ ಬಡವ್ರಿಗೆ ಒಳ್ಳೇದು.
ಇದು ಗ್ಯಾರಂಟಿಗಳನ್ನ ಸಹಿಸ್ಕೊಳಕ್ಕೈತಲ್ಲ
ಅದೇ ಕೆಲವು ಜನಗಳಿಗೆ ಆ ಪಕ್ಷದವ್ರಿಗೆ ವಿರೋಧ ಪಕ್ಷದವ್ರಿಗೆ ಆಗದೆ ಇರ್ಬೋದು.
ವಿರೋಧ ಪಕ್ಷದವರು. ಹ್ಞೂ
ನಮ್ಗಂತೂ ಅವ್ರು ಮಾಡಿರೋದು ಉಪಕಾರ ಒಳ್ಳೇದು.
ಹಾಂ
ಆದ್ರೆ ಆ ಪಕ್ಷದವ್ರು ಮಾಡೋರ ಬಡವ್ರಿಗೆ 5000 ರೂಪಾಯಿ ಮಾಡೋರೆ, 5000 ರೂಪಾಯಿ ಮಾಡ್ತಾರೆ.
ಏನು ಮಾಡಿದರು BJP ಅವರು ಹೇಳಿ?
BJP ಅವರು 5000 ರೂಪಾಯಿ ಮಾಡ್ತೀವಿ, 10,000 ರೂಪಾಯಿ ಮಾಡ್ತೀವಿ ಅಂತಾರೆ. ಒಂದು ಆಧಾರ್ ಕಾರ್ಡ್ ಮಾಡಿಸ್ಕೊಳ್ಳಿ, ಐಡೆಂಟಿ ಕಾರ್ಡ್ ಅದನ್ನ ಮಾಡಿಸಿ ಇದನ್ನ ಮಾಡಿಸಿ ಅಂತಾರೆ. ಒಂದು ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡೋಕ್ಕೆ ಹೋದ್ರೆ ಒಂದು 50 ಸತಿ ಈ ವಾರ ಬನ್ನಿ, ಬರೋ ವಾರ ಬನ್ನಿ, 8 ದಿವ್ಸಕ್ಕೆ ಬನ್ನಿ, 4 ದಿವ್ಸಕ್ಕೆ ಬನ್ನಿ ಅಂತ ಒಂದು ತಿದ್ದುಪಡಿ ಮಾಡ್ಸೋಕ್ಕೆ ನಮ್ಗೆ ಇನ್ನೂ ಒಂದು ತಿದ್ದುಪಡಿ ಮಾಡಿಕೊಟ್ಟಿಲ್ಲ ನಮ್ಗೆ.
ಬರೋರ ಬನ್ನಿ. ಹಾಂ
ಅದ್ರ ಬದ್ಲಿಗೆ ನೀವು ಮಾಡಿಸ್ಕೊಳ್ಳಿ 5000 10,000 ಬಿಡ್ತಾರ ಅಂದ್ರೆ ಅದನ್ನ ಕೊಡ್ತಾರ BJP ಪಕ್ಷದವ್ರು ಅನ್ನೋದು ಏನು ಗ್ಯಾರಂಟಿ?
ಜೀರೋ ಅಕೌಂಟ್ಗೆ ದುಡ್ಡು ಹಾಕ್ತಿದ್ರಲ್ಲ ಮೋದಿ, ಹಾಕಿದ್ರ?
ಏನು ಗ್ಯಾರಂಟಿ? ಏನು ಹಾಕಿದರು? ನಾವು ಅದನ್ನು 100-200 ರೂಪಾಯಿ ಕೂಲಿ ಮಾಡ್ಕೊಬಂದು 100-100 ರೂಪಾಯಿ ಕೊಟ್ಬಿಟ್ಟು ಮಾಡಿಸ್ಕೊಳ್ಳಿ ಅಂತಲೇ ಹೋಗಿ ಹೋಗಿ 100-200 ಎಲ್ಲ ಕೊಟ್ಟು ಕೊಟ್ಟು ಮಾಡಿಸಿದೀವಿ. ಏನು ಬತ್ತು? ನೀವು ಅದನ್ನ ಮಾಡಿಸಿ ಹೋಗಿ ಇದನ್ನ ಮಾಡಿಸಿ ಹೋಗಿ ಅಂತ ಮೊಬೈಲಲ್ಲಿ ತೋರಿಸ್ಕೊಂಡವ್ರೆ. ನಾವು ಹೋಗಿ ಕೇಳಿದ್ರೆ ಇವತ್ತು ಬನ್ನಿ ನಾಳೆಗೆ ಬನ್ನಿ, ತಿದ್ದುಪಡಿ ಆಗಿಲ್ಲ, ಅದು ಬಂದಿಲ್ಲ ಇದು ಬಂದಿಲ್ಲ ಅಂತಾರ. ಏನು ಉಪಕಾರ ಮಾಡಿದಾರೋ ನಮ್ಗೆ BJP ಅವರು? ನಮ್ಗೆ ಏನು ಉಪಕಾರ ಇಲ್ಲ.
ಇನ್ನೊಂದು ಸರ್ಸಕ, ಈಗ BJP ಅವರು ಏನೇ ಉಲ್ಟಾ ಹೊಡೆದ್ರು ಸಿದ್ದರಾಮಣ್ಣ ಅವ್ರನ್ನ ಏನೂ ಅಲ್ಲಾಡ್ಸೋಕ್ಕಾಗಲ್ಲ.
ಮಾಡಿರೋದ್ನ ಮಾಡಿರ್ಬೋದು ಬೇರೆಯವ್ರಿಗೆ, ನಮ್ಗೇನು ಇಲ್ಲ.
ಅವ್ರು 5 ವರ್ಷ ನಿರಂತರವಾಗಿ ಆಡಳಿತ ಮಾಡೇ ಮಾಡ್ತಾರೆ, ಮತ್ತು ದುಡ್ಡು ಕೊಟ್ಟೇ ಕೊಡ್ತಾರೆ 2,000.
ಮಾಡಲಿ, ನಮ್ಮಂಥ ಬಡವ್ರುಗಳಿಗೆ ಎಲ್ಪ್ ಮಾಡಲಿ. ನಮ್ಮಂಥ ಬಡವ್ರಿಗೆ 2000 ರೂಪಾಯಿ ಬಂದರೆ ಅಷ್ಟೇ ಸಾಕು ನಮಗೆ. ಅವ್ರ ಆಸ್ತಿ ಕೊಡುಗೆ BJP ಪಕ್ಷದವರು ನಮ್ಗಂತೂ ನೋಡಪ್ಪ 1 ರೂಪಾಯಿ ಏನೂ ಇಲ್ಲ ಅವ್ರ ಉಪಯೋಗ.
ಹ್ಞೂ 1 ರೂಪಾಯಿನೂ ಏನೂ ಇಲ್ಲ.
BJP ಪಕ್ಷದವ್ರಿಂದ ನಮ್ಗೆ ಏನೂ ಇಲ್ಲ. ನಮ್ಗೆ BJP ಪಕ್ಷದವ್ರು ಏನು ಬಿಟ್ಟಿದ್ದರು ನಮ್ಗೆ? ಅದೇ ಜಮೀನಿರೋರ್ಗೆ ಅದನ್ನ ಇದನ್ನ ಅಂತಾರೆ.
ಸೈಟ್ಗಳು
ನಮ್ಮಂಥ ಸೈಟ್, ನಮ್ಮಂಥವ್ರಿಗೆ ಸೈಟೂ ಇಲ್ಲ, ಜನ ಇದು ಇಲ್ಲ, ಏನು ಇದ್ದದ್ದು ನಮ್ಗೆ?
ನಮ್ಮ ವಾರ್ಡಲ್ಲಿ ಗೆದ್ದಿರೋದವರು.
ಜಮೀನಿರೋರ್ಗೆ ಮಾಡ್ತೀನಿ ಅಂದರೆ ಪ್ರಪಂಚ ನಮ್ಮಂಥ ಜಮೀನು ಇಲ್ದೇದವರು ಏನು ಮಾಡಬೇಕು?
ಹಾಂ ಹ್ಞೂ
ನಾವು ಕೂಲಿ ಮಾಡ್ಕೊಂಡು ತಿನ್ನೋರು, ನಮ್ಗೇನು ಇಲ್ಲ.
ಹ್ಞೂ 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 ಹ್ಞೂ
ಜಮೀನಿರೋರ್ಗೆ ಮಾತ್ರ ಇರೋದು. BJP ಅವ್ರದ್ದು ನಮ್ಗೇನು ಇಲ್ಲ, ನಮಗೇನು ಉಪಕಾರ ಇಲ್ಲ.
ಸರಿ. ಹಾಂ
ಇವರಿಂದ ನಮ್ಗೆ 3 ಉಪಕಾರ ನಮ್ಗೆ ದೇವರು ಥರ ಮಾಡಿಕೊಟ್ಟಾರ ಸಿದ್ದರಾಮಯ್ಯ ಅವರು.
ಹ್ಞೂ
ಅವರು ಯಾವಾಗಲೂ ಈ ಪಕ್ಷ ಗೆಲ್ತಾನೆ ಇರಲಿ, ಒಳ್ಳೇದಾಯ್ತಾನೆ ಇರಲಿ, ಸಿದ್ದರಾಮಯ್ಯ ಅವರು ಮುಂದಕ್ಕೆ ಬತ್ತೇ ಇರಲಿ, ಅಷ್ಟೇ ಸಂತೋಷ ಸರ್.
ಹಾಂ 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 ಜೈ ಸಿದ್ದರಾಮಯ್ಯನೇ.
ಜೈ ಸಿದ್ದರಾಮಯ್ಯ ಅವ್ರಿಗೆ.
ಹಾಂ, ತುಂಬ ಅದ್ಭುತವಾಗಿ ಮಾತಾಡಿದ್ರಿ ಸರ್ಸಮ್ನವರೇ, ತುಂಬ ತುಂಬ ಧನ್ಯವಾದಗಳು. ಇದೇ ರೀತಿ ಜನಗಳು ಕೂಡ ತಿಳ್ಕೊಂಡು 2-2 ಸಾವಿರ ಏನು ಅವ್ರ ಅಪ್ಪನ ಮನೆಯಿಂದ ಕೊಡ್ತಾರೆ, ಇವರಪ್ಪನ ಮನೆಯಿಂದ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ದುಡ್ಡನ್ನ ನಮಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಇಲ್ಲ, ಸುಳ್ಳು ಇದು. ಯಾಕಂದರೆ ಅವ್ರು ಸರ್ಕಾರ ನಡೆಸಬೇಕು ಅಂದರೆ ಎಲ್ಲ ಮಾನದಂಡಗಳನ್ನ ಇಟ್ಕೊಂಡೇ ನಡೆಸೋದು. ಹಾಗಾಗಿ ತುಂಬ ಹೃದಯ ಧನ್ಯವಾದಗಳು ಸರ್ಸಕ್ ಅವರೇ. ನಮಸ್ಕಾರ.
ನಮಸ್ಕಾರ.